ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಿತನ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಇನ್ನೊಂದು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ವಿ. ಹಾಗೆ ಯಾಕೋ ದಾರಿಲಿ ಹೋಗ್ತಾ ನಂಗೆ ಯಾಕೋ ಚಿಕ್ಕ ವಯಸ್ಸಲ್ಲಿ ಇದೇ ದಾರಿಲಿ ಹೋಗಿ ಹೋಗಿ ಅಭ್ಯಾಸ ಅಲ್ವಾ, ಯಾಕೋ ಎಲ್ಲ ಮೆಮೊರೀಸ್ ಜ್ಞಾಪನ ಆಗ್ತಿತ್ತು. ವರ್ಷ ನಾನು ನಮ್ಮ ಅಣ್ಣ ಎಲ್ಲ ಬರ್ತಾ ಇದ್ವಿ, ಆದರೆ ಈ ವರ್ಷ ನಾನು ಒಬ್ಬನೇ ಬರ್ತಾ ಇದ್ದೀನಿ. ನಾನು ನಮ್ಮ ಅಣ್ಣ ಅಕ್ಕ ಎಲ್ಲ ಒಟ್ಟಿಗೆ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ವಿ. ಚಿಕ್ಕ ವಯಸ್ಸಲ್ಲೆಲ್ಲ ಬಟರ್ ಫ್ರೂಟ್ ಗೊತ್ತಿದೆಯಲ್ಲ, ಇಲ್ಲಿಂದನೇ ಕುಯ್ಕೊಂಡು ಹೋಗ್ತಾ ಇದ್ವಿ ಮೊದಲು ಮೈಸೂರಿಗೆ ಹೋಗ್ಬೇಕಾರೆ, ಮನೆಗೆ ಹೋಗ್ಬೇಕಾರೆ. ಇಲ್ಲಿಂದ ಹೊರಡ್ಬೇಕಂದ್ರೆ ಫುಲ್ ಖುಷಿ ನಮಗೆ. ಪ್ರತಿ ಸಲ ಈ ರೋಡಲ್ಲಿ ಹೋಗ್ತಾ ನನಗೂ ನಮ್ಮ ಅಣ್ಣಂಗೂ ಫುಲ್ ಭಯ. ನಮ್ಮ ಅಣ್ಣಂಗೆ ಅಷ್ಟು ಭಯ ಇಲ್ಲ, ಬಟ್ ನನಗೆ ಭಯ. ಇಲ್ಲಿಂದ ಫುಲ್ ಓಡ್ಕೊಂಡು ಹೋಗ್ಕೊಂಡು ಹೋಗ್ತಾ ಇದ್ವಿ. ಈ ರೋಡ್ ಒಂಥರ ನೋಡೋಕ್ಕೆ ಒಂಥರ ಭಯ, ಯಾಕಂದರೆ ನಂಗೆ ಈಗಲೂ ಅನಿಸುತ್ತೆ ಮನಸ್ಸಲ್ಲಿ ಬರ್ಬೇಕಾದ್ರೆ ಆ ಕಡೆಯಿಂದ ಆನೆ ಬಂದ್ಬಿಟ್ರೆ ಏನು ಮಾಡೋದು, ಯಾವ್ದಾದ್ರು ಪ್ರಾಣಿ ಬಂದ್ಬಿಟ್ರೆ ಏನು ಮಾಡೋದು ಅಂತ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ವೆದರ್ ಫುಲ್ ರೈನಿ, ನೀವು ಕೂಡ ನೋಡ್ಬೋದು, ಇದರ ಜಾಕೆಟ್ ಎಲ್ಲ ಹಾಕೊಂಡಿದ್ದೀನಿ. ನೋಡ್ಬೋದು, ಏನೋ ಒಂದು ಕಾಯಿ ಥರ ಇದೆ ಇಲ್ಲಿ. ಇದನ್ನ ಚಿಕ್ಕ ವಯಸ್ಸಲ್ಲಿ ಕೊಡೋರು ನಮ್ಗೆ, ಅದೊಂಥರ ಹುಳಿ ಹುಳಿ ಇರೋದು. ಬಟ್ ಈಗ ನಾನು ತಿನ್ನಲ್ಲ, ತಿನ್ಸೋರು ಅದೇನೋ ಒಳ್ಳೇದು ಒಳ್ಳೇದು ಆರೋಗ್ಯಕ್ಕೆಲ್ಲ ಒಳ್ಳೇದು ಅಂತ. ಅದೇನು ಒಳ್ಳೇದು ದೇವ್ರಿಗೆ ಗೊತ್ತು. ಫುಲ್ ಮಳೆ ಬರ್ತಿದೆ ನೋಡಿ ಬೇಕಂದ್ರೆ. ಮೊದಲು ತುಂಬ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಾವು ಆ ರೂಟಿಂದ ಬರ್ತಾಯಿದ್ವಿ, ಮೊದಲು ನಾವು. ಬಟ್ ಈಗ ನಾವು ರೂಟ್ ಚೇಂಜ್ ಮಾಡಿದ್ವಿ, ಇದೇ ಹತ್ರ ಅಂತ ಗೊತ್ತು. ಆ ರೂಟಲ್ಲಿ ಆಗಿದ್ರೆ ಅಲ್ಲಿಂದೆಲ್ಲ ಇಳ್ಕೊಂಡು ಪುನಃ ಈ ರೋಡಿಂದನೇ ಬರ್ತಾಯಿದ್ವಿ. ಇಲ್ಲಿ ಅಂದರೆ ಮೇನ್ ಮೆಮೊರಿ ನಮಗೆ, ಯಾಕಂದರೆ ಇಲ್ಲೊಂಥರ ಸೇತುವೆ ಥರ ಇದೆ. ಇಲ್ಲಿ ಬರ್ಬೇಕಾದ್ರೆ ನಾವು ಪ್ರತಿ ಸಲ ಒಂದು ದಿನನೂ ಮಿಸ್ ಮಾಡಿಲ್ಲ. ಇಲ್ಲಿ ಬಂದು ನಿಂತ್ಕೊಂಡು ನಾವು ಏನಂತಾರೆ ರಿಸರ್ಚ್ ಮಾಡ್ತಾ ಇದ್ವಿ.
No comments, no comments.
<laughs> ಈಗ ಒಳಗೆ ಹೋಯ್ತಾ ಇದ್ವಿ. ಈಗ ನೀರು ಫೋರ್ಸ್ ನೋಡ್ಬೋದು, ತುಂಬ ಜೋರಾಗಿದೆ. ಇಲ್ಲೆಲ್ಲ ಬರ್ಬೇಕಾದ್ರೆ ಸಮ್ಮರ್ ಅಲ್ವಾ, ಆ ರೀಸನ್ಗೋಸ್ಕರ ಇಷ್ಟೊಂದು ಫೋರ್ಸ್ ಇರ್ತಾ ಇರಲಿಲ್ಲ ನೀರು. ಬಟ್ ಅಲ್ಲಿ ಆ ಕಡೆಯಿಂದ ಬರ್ಬೋದು ಆ್ಯಕ್ಚುಲಿ. ಆ ಕಡೆಯಿಂದ ನಡ್ಕೊಬಂದಲ್ಲಿ ಕೆಳಗೆಲ್ಲ ಇಳ್ಕೊಂಡು ಕಲ್ ಮೇಲೆಲ್ಲ ನಿಂತ್ಕೊಂಡು ಆಟ ಆಡ್ತಿದ್ವಿ. ನೀರು ಅವಾಗ ಇಷ್ಟೊಂದು ಫೋರ್ಸ್ ಇರೋದೂ ಇಲ್ಲ. ಮತ್ತು ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ಇಲ್ವಾ ಅಂತಲೂ ಗೊತ್ತಿಲ್ಲ, ನೀರು ಅಷ್ಟು ಫೋರ್ಸಲ್ಲಿದೆ. ಬನ್ನಿ ಇಲ್ಲಿಂದ ಮುಂದೆ ಹೋಗುವ ಹಾಗೆ. ನಾನು ಲಾಸ್ಟ್ ವ್ಲಾಗಿಂದನೂ ಛತ್ರಿ ಇಟ್ಕೊಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ಫುಲ್ ಮಳೆ ಅಂದರೆ ಮಳೆ ಇಲ್ಲಿ. ನಾವೇನು ಮಾಡ್ತಿದ್ವಿ ಅಂದರೆ ಈ ರೂಟಲ್ಲಿ ಹೋಗ್ತಾ ಇದ್ವಿ. ಈಗ ಈ ರೂಟಲ್ಲಿ ಹೋದರೆ ರೂಟ್ ಇಲ್ಲ, ಯಾಕಂದರೆ ಅಲ್ಲಿ ಈಗ ನಾಟಿ ಟೈಮ್ ಅಲ್ವಾ, ಎಲ್ಲ ನಾಟಿ ಹಾಕಿರ್ತಾರೆ. ಮೊದಲು ನಾವು ಆ ರೂಟಲ್ಲೇ ಹೋಗ್ತಾ ಇದ್ವಿ, ಈಗ ರೂಟ್ ಚೇಂಜ್ ಆಗಿದೆ. ಲಾಸ್ಟ್ 2 ಇಯರ್ಸಿಂದ ಈ ರೂಟಿಂದನೇ ಹೋಗ್ತಾ ಇರೋದು. ನಮಗೆ ಸಡನ್ನಾಗಿ ಬಂದಾಗ ಯಾವ ರೂಟು ಅಂತೆಲ್ಲ ಅನ್ನಿಸ್ತಾ ಇತ್ತು ಅವಾಗ. ಈಗ ಇದು ಕಾಮನ್ ಆಗಿಬಿಟ್ಟಿದೆ. ಇಲ್ಲೊಂಥರ ಈಗ ಕಾಡೊಳಗೆಲ್ಲ ನುಗ್ಕೊಂಡು ಹೋಗ್ಬೇಕು. ಮನೆ ರೀಚ್ ಆದ್ವಿ. ನೋಡ್ಬೋದು ಮಳೆ ಜೋರಾಗಿ ಬರ್ತಾ ಇದೆ. ಇದೇ ದೊಡ್ಡಮ್ಮನ ಮನೆ. ಇಷ್ಟು ಸ್ಲೋ ಆಗಿ ಯಾಕೆ ಮಾತಾಡ್ತಿದ್ದೆ ಅಂದರೆ ಅವ್ರ ಮನೇಲಿ ನಾಯಿ ಇದೆ. ಇದ್ನಲ್ಲ ನಾಯಿ ಇದೆ ಅಂತ. ಬನ್ನಿ ಅಲ್ಲೇ ಇದೆ, ತೋರಿಸ್ತೀನಿ.
ಬರಕಿರುವ ನಮ್ಮ ಮನೆಗೆ, ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ಪ್ರತಿ ವರ್ಷ ಬಂದಾಗ ನಮ್ಮ ದೊಡ್ಡಮ್ಮನ ಮನೆಗೆ ನಾವು ದನದ ಕೊಟ್ಟಿಗೆ ಮತ್ತು ಬಾತುಕೋಳಿ ನೋಡೋಕ್ಕೆ ಕೆರೆ ಹತ್ರ ಹೋಗ್ತಾ ಇದ್ವಿ. ಎಲ್ಲ ಚೆನ್ನಾಗಿರೋದು ಅವಾಗ. ಇವಾಗ ಬಾತುಕೋಳಿ ಇಲ್ಲ, ದನ ಸಾಕ್ತಾ ಇದ್ದಾರೆ ಈಗಲೂ. ದೊಡ್ಡಮ್ಮ ಹುಲ್ಲು ತೊಗೊಂಡು ಹೋಗ್ತಾ ಇದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಇದೇನಂದರೆ ನಾಟಿಗೆ ಬೀಜ ಹಾಕಿರೋದು ಇದು. ಇದನ್ನೆಲ್ಲ ಪುನಃ ಕಿತ್ತು ನಾಟಿ ಹಾಕ್ತಾರೆ. ಕೊಡಗಿನಲ್ಲಿ ವಿಶೇಷತೆ ಏನಂದರೆ,
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ.
ನೋಡಿ ಅಲ್ಲಿ ಒಂದು ಮನೆ ಆದರೆ ನೆಕ್ಸ್ಟು ಇಲ್ಲೇ ಮನೆ. ಇಷ್ಟುವೇ ಇನ್ನು ಕಾಡು ಕಾಫಿ ತೋಟ ಅದೇ ಬರೋದು. ಪ್ರತಿ ವರ್ಷ ಇಲ್ಲಿ ಕೊಡಗಿಗೆ ಬಂದಾಗ ನಮಗೇನೋ ಖುಷಿ, ನಮ್ಮಿಬ್ಬರು ದೊಡ್ಡಮ್ಮನ ಮನೆಗೆ ಹೋಗೋಕ್ಕೆ. ದೊಡ್ಡಮ್ಮನ ಮನೆ ಇಲ್ಲಿ ಬಂದರೆ ಅದೇ ಕೆಲಸ ನನಗೆ, ಅವ್ರ ಮನೆ ಇವ್ರ ಮನೆ ಹೋಗ್ತಾ ಇರೋದು ಅದೇ. ಒಂದೊಂದು ದಿನ ಒಬ್ಬೊಬ್ರು ಮನೇಲಿ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗೆಲ್ಲ ಒಂದು ದೊಡ್ಡಮ್ಮನ ಮನೇಲಿ ಕಳೀತು. ಇವತ್ತು ಬೆಳಗ್ಗೆ ಬಂದರೆ ಸಂಜೆ ಹೋಗ್ತೀನಿ ವಾಪಸ್, ಅಜ್ಜಿ ಮನೆಗೆ ಹೋಗಿ ಹಾಲ್ಟ್ ಆಗ್ತೀನಿ ನಾನು. ನಾವು ಇಲ್ಲಿ ಬರ್ಬೇಕಾದ್ರೆ ಅಲ್ಲಿ ನಿಂತ್ಕೊಬಿಡ್ತಿದ್ವಿ. ಅಲ್ಲಿ ದೊಡ್ಡಮ್ಮ ಹಸು ಹಾಲು ಕರಿತಿದ್ರು, ಅವಾಗ ನಿಂತ್ಕೊಂಡು ನೋಡ್ತಾ ಇದ್ವಿ ಅವಾಗೆಲ್ಲ. ಒಂದು ಹೇಳೋಕ್ಕೆ ಮರ್ತೋಗಿದೆ, ಇಲ್ಲಿ ನಾಯಿ ಮರಿ ಇದೆ. ನಂಗೆ ಈಗ ದೊಡ್ಡಮ್ಮ ಹೇಳಿದ್ರು ನೋಡಿ ಹೇಗಿದೆ ಅಂತ. ಇದು ಪುಟ್ಟು ಅಂತ, ಪುಟ್ಟು ನೋಡಿ ಹೇಗಿದೆ.
ಬರೀ ಇಂಥ ಕಿತ್ತೋದ ಏನ್ ಕರ್ಮ ಮಾಡಿದ್ನು ಇದು ಅಂತರ್ಗೆ ಯಾಕೆ ಮಾಡ್ತೀರಿ? ನಿಮ್ಗೆ ಇಷ್ಟ ಬಂದವ್ರಿಗೆ ಮಾಡ್ಕೊಳ್ರಿ.
ದೊಡ್ಡಮ್ಮನ ಮನೆಯಿಂದ ಬಂದಾಯಿತು. ಈಗ ಇಲ್ಲಿ ಆಗಲೇ ತೋರಿಸಿದ್ನಲ್ಲ ನೀರು ಆ ಫೋರ್ಸಲ್ಲಿ ಬರ್ತಾ ಇರೋದು, ಅದು ಇಲ್ಲಿಂದನೇ ಬರೋದು. ಹಾಗೆ ಒಂದು ರೌಂಡ್ ಹಾಕೊಂಡು ಬಂದೆ. ಬಟ್ ಇಲ್ಲಿ ಏನು ಚೈಲ್ಡ್ಹುಡ್ ಮೆಮೊರಿ ಏನಂತ ಅಂದರೆ, ಮೊದಲೆಲ್ಲ ಈ ಬ್ರಿಡ್ಜ್ ಇರಲಿಲ್ಲ, ಈ ಥರ ಜಸ್ಟ್ ಕೆಳಗೆ ಹಿಂಗೆ ಹೋಗ್ತಾಯಿದ್ವಿ, ಕೆಳಗಡೆಯಿಂದ ಹೋಗ್ತಾಯಿದ್ವಿ, ಕಲ್ಲೆಲ್ಲ ಇರ್ತಿತ್ತು. ಇಲ್ಲಿ ಆಟ ಆಡ್ಕೊಂಡು ಮೀನೆಲ್ಲ ಹಿಡಿತಿದ್ವಿ ಅವಾಗ ಟಬ್ಬಲ್ಲಿ. ಅವಾಗ ಮೆಮೊರೀಸೇ ಬೇರೆ. ಈಗ ಸಿಮೆಂಟ್ ರೋಡೆಲ್ಲ ಆಗಿ ಬ್ರಿಡ್ಜ್ ಆಗ್ಬಿಟ್ಟಿದೆ ಫುಲ್ಲು, ನೀವು ನೋಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಕತ್ಲೆ ಆಗ್ಬಿಟ್ಟಿದೆ. ಈಗ ಮನೆಗೆ ಹೊರಡ್ತೀನಿ ಅಂತ ಹೊರಟೆ. ಆವಾಗಲೇ ನಡ್ಕೊ ಬಂದೆ, ಮಳೆ ಬರ್ತಿತ್ತು, ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಆಲ್ಮೋಸ್ಟ್ ಅಲ್ಲಿ ಮಳೆ ನಿಂತಿದೆ. ಈಗ ಹಾಗೆ ಈಗ ಮನೆಗೆ ಹೋಗ್ತೀನಿ. ತೋರಿಸಿದ್ನಲ್ಲ ಅದು ಅಲ್ಲಿ ಬರುತ್ತೆ, ಆ ಕಡೆಯಿಂದ ನಡ್ಕೊಂಡು ಹೋಗಿದ್ದು. ಈಗ ಒಂದು ರೌಂಡ್ ಹಾಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ ಮಿನಿ ವಾಟರ್ ಫಾಲ್ಸ್ ಇದೆ ಇಲ್ಲಿ. <laughs> ರೈನ್ಫಾಲ್ ಜಾಸ್ತಿ ಆಗಿ ಈ ಥರ ಅಲ್ಲಿ ಇಲ್ಲಿ ಇರುತ್ತೆ. ಓಕೆ, ಎಲ್ಲರಿಗೂ thank you for watching this video ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.